ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ ಮುಗಿತಾ ಇಲ್ಲ, ಈಗ ಮತ್ತಷ್ಟು ತೀವ್ರಗೊಳ್ತಾ ಇದೆ ಈ ಭಿನ್ನಮತದ ಬಿರುಗಾಳಿ. BY Vijayendra ವಿರುದ್ಧ ಮತ್ತೊಬ್ಬ ಪ್ರಮುಖ ನಾಯಕ ಸಂಸದ ಸುಧಾಕರ್ ಸಿಡಿದೆದ್ದಿರೋದು. ಬಿಜೆಪಿ ಏನು ನಿಮ್ಮ ಸ್ವಂತ ಆಸ್ತಿನ ಅಂತ ನೇರ ನೇರ ವಾಗ್ದಾಳಿ ನಡೆಸಿದ ಡಾಕ್ಟರ್ k sudhakar. ಭೇಟಿ ಮಾಡ್ತೀವಂದ್ರೂ ಕೂಡ vijayendra ಅವಕಾಶ ಕೊಡೋದಿಲ್ಲ. ಜೆಪಿ ನಡ್ಡಾ RSS ನಾಯಕರಾದ್ರೂ ಕೂಡ ನಮಗೆ ಭೇಟಿಗಾಗಿ ಅವಕಾಶ ಕೊಡ್ತಾರೆ. ನಾವು ಕಾಲ್ ಮೆಸೇಜ್ ಮಾಡಿದ್ರು ಕೂಡ ರಿಯಾಕ್ಟ್ ಮಾಡೋದಿಲ್ಲ, ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. vijayendra ಕಾರ್ಯವೈಖರಿ ದರ್ಪ ಅಹಂಕಾರದ್ದು ಅಂತ ಮಾತನಾಡಿದ್ದಾರೆ ಡಾಕ್ಟರ್ k sudhakar. Vijayendra ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ. ರಾಜ್ಯಾಧ್ಯಕ್ಷ vijayendra ವಿರುದ್ಧ ಸಂಸದ ಸುಧಾಕರ್ ಅವರ ನೇರ ವಾಗ್ದಾಳಿ ಇದು. ನೇರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಡಾಕ್ಟರ್ k sudhakar. ಈ ಮೂಲಕವಾಗಿ ಗೊತ್ತಾಗ್ತಾ ಇರೋದು ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಕಿತ್ತಾಟ. ಈ ರೆಬಲ್ಸ್ ಟೀಮ್ ಅಂತ ಏನ್ ನಾವು ಹೇಳ್ತಾ ಇದ್ದೀವಿ, ಆ ರೆಬಲ್ಸ್ ಟೀಮ್ಗೆ ಮತ್ತೊಬ್ಬ ನಾಯಕನ ಎಂಟ್ರಿ.
ನಡೆಯುತ್ತೆ. ಏಕಚಕ್ರಾಧಿಪತ್ಯ ಇದ್ದಂಗೆ ಪಕ್ಷ ಅಂತಂದರೆ ನಾಲ್ಕು ಜನ ಸೇರಿ ಕಟ್ಟೋದು ಪಕ್ಷ. ಇವತ್ತು ನಂದೇ ನಡೆಯುತ್ತೆ ಅಂತೇಳಿ ನನ್ನ ಹಿಂದೆ ಮುಂದೆ ಯಾರು ಓಡಾಡ್ತಾರೆ ಅಂಥವ್ರು ಮಾತ್ರ ಎಸ್ ಬಾಸ್ ಅನ್ನೋರು ಬೇಕು, ಜಿ ಹುಜೂರ್ ಅನ್ನೋರು ಬೇಕು. ಅಂಥವರನ್ನು ನೀವು ಅಧ್ಯಕ್ಷಗಳು ನೇಮಕ ಮಾಡ್ಕೊಳ್ಳೋದು, ನಿಮಗೆ ಬೇಕಾದಂಥ ರಾಜ್ಯದ ಕಾರ್ಯದರ್ಶಿಗಳು ಮಾಡ್ಕೊಳ್ಳೋದು, ಪ್ರಧಾನ ಕಾರ್ಯದರ್ಶಿಗಳು ಮಾಡ್ಕೊಳ್ಳೋದು, ಉಪಾಧ್ಯಕ್ಷಗಳು ನೇಮಕ ಮಾಡೋದು. ಆದರೆ ಇವತ್ತು ಯಾವ ವ್ಯಕ್ತಿಯನ್ನು ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನನ್ನ ಇಡೀ ರಾಜಕೀಯದ ಬದುಕನ್ನೇ ನಾನು ಪಣಕ್ಕಿಟ್ಟು ಬಂದಿರುವಂಥ ವ್ಯಕ್ತಿಯನ್ನು ಇವತ್ತು ರಾಜಕೀಯ ಸಮಾಧಿ ಮಾಡಬೇಕು ಅಂತ ಹೊರಟಿದ್ದಾರಲ್ಲ ಇವತ್ತಿನ ರಾಜ್ಯಾಧ್ಯಕ್ಷರು ಮಿಸ್ಟರ್ BY ವಿಜಯೇಂದ್ರರವರು. ಇವರು ಧೋರಣೆ ಭಾಳಷ್ಟು ಮುಖಂಡರುಗಳಿಗೆ ಈ ರಾಜ್ಯದಲ್ಲಿ ನೋವನ್ನು ತಂದಿದೆ. ಇವರು ಖಂಡಿತವಾಗಿಯೂ ಕೂಡ ಇವರು ಇದೇ ದಾರಿಯಲ್ಲಿ ನಮ್ಮ ಕೇಂದ್ರದ ನಾಯಕರು ಇವರಿಗೆ ಏನು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಕೊಟ್ಟಿಲ್ಲ, ಆದರೆ ಯಾರನ್ನೂ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಒಂದು ಗುಣ ಇವರಲ್ಲಿಲ್ಲ.
ನೋಡಿ, ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ ಡಾಕ್ಟರ್ k sudhakar ಅವರು, ಇನ್ನೂ ಮುಂದುವರೆದು ಮಾತನಾಡಿದ್ದಾರೆ. vijayendra ಬಂಡವಾಳ ಏನೈತಲ್ಲ, ಆ ಬಂಡವಾಳವನ್ನ ಅಮಿತ್ ಶಾ ಬಳಿ ಬಿಚ್ಚಿಡ್ತೀನಿ ಅಂತ ಹೇಳಿದ್ರು. ಇದೆಲ್ಲ ಕೇಂದ್ರದ ಗಮನಕ್ಕೆ ತಂದಿದ್ದೇನೆ ಈಗಾಗಲೇ ನಾನು, ಸುಮ್ಮನೆ ಬಿಡಲ್ಲ, ನಮ್ಮನ್ನ ತುಳಿದು ಸಮಾಧಿ ಮಾಡೋಕೆ ಹೊರಟಿದ್ದೀರಾ ನೀವು ಅಂತ ಪ್ರಶ್ನೆ ಮಾಡೋ ಮೂಲಕವಾಗಿ BY Vijayendra ವಿರುದ್ಧ ಗಂಭೀರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಹೈಕಮಾಂಡ್ಗೂ ಕೂಡ ಕಂಪ್ಲೇಂಟ್ ಕೊಡ್ತೀನಿ, ಇಲ್ಲಿಗೆ ಬಿಡೋದಿಲ್ಲ ಅಂತ ಹೇಳಿದ್ದ. ಯಾವ ಹಿರಿಯ ನಾಯಕರನ್ನು ಬಿಡ್ತಾ ಇಲ್ಲ ನೀವು, ಸಿಟಿ ರವಿ, ಬೊಮ್ಮಾಯಿ, ಯತ್ನಾಳ್ ಯಾರನ್ನು ನೀವು ಬಿಟ್ಟಿಲ್ಲ ಅಂತ chikkaballapur ದಲ್ಲಿ ಮಾತನಾಡಿರೋದು.
ಚಿಕ್ಕಬಳ್ಳಾಪುರದಲ್ಲಿ ಒಂದು ಸೀಟ್ ಗೆಲ್ಲಿಸಿ ನೋಡೋಣ ಸವಾಲ್ ಹಾಕಿದ್ದಾರೆ. ಚಾಲೆಂಜ್ ಮಾಡ್ತೀನಿ ನಾನು ಅಂತ ಹೇಳಿದ್ದಾರೆ. ಒಂದು ಸೀಟ್ ಗೆಲ್ಲಿಸಿ ನೋಡೋಣ ಅಂತ vijayendra ಗೆ ಸಂಸದ ಸುಧಾಕರ್ ಅವರ ನೇರ ಸವಾಲಿದು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ k sudhakar ಅವರ ಆಕ್ರೋಶ. ರಾಜ್ಯಾಧ್ಯಕ್ಷ by vijayendra ವಿರುದ್ಧ ಬಹಳಷ್ಟು ಗಂಭೀರವಾದಂತ ಆರೋಪಗಳು, ಒಂದಿಷ್ಟು ವಾಗ್ದಾಳಿಗಳನ್ನ ಕೇಳ್ತಾ ಇದ್ದೀವಿ.
ಇವತ್ತು ನಾನು ನಮ್ಮ ನಾಯಕರುಗಳಲ್ಲಿ, ನಾನು ನಮ್ಮ ಕೇಂದ್ರ ನಾಯಕರುಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಗೃಹ ಸಚಿವರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು, ಅವ್ರನ್ನ ಭೇಟಿ ಮಾಡ್ತೇನೆ. ಇಲ್ಲಿನ ವಾಸ್ತವತೆಗಳನ್ನು ಎಲ್ಲ ಕೂಡ ಬಿಚ್ಚಿಡ್ತೇನೆ. ಕಳೆದ 5 ವರ್ಷಗಳಲ್ಲಿ ನಾನು ಗಮನಿಸಿರುವಂಥದ್ದು ಇವರ ವ್ಯವಹಾರಗಳು, ಇವರು ಯಾವ ರೀತಿ ರಾಜಕಾರಣವನ್ನು ಮಾಡ್ತಾರೆ, ಯಾವ ರೀತಿ ಪಕ್ಷ ಸಂಘಟಿಸ್ತಾ ಇದ್ದಾರೆ, ಯಾವ ರೀತಿ ಪಕ್ಷ ಒನ್ಸ್ ಫಾರ್ ಆಲ್ ಕ್ಲೋಸ್ ಮಾಡಕ್ಕೆ ಹೊರಟಿದ್ದಾರೆ. ಹಾಗಾಗಿ ಇದಕ್ಕೆ ಭವಿಷ್ಯ ಇಲ್ಲ. ಇನ್ನು ಇಂಥವರನ್ನ ನೀವು ಮತ್ತೆ ನೆಚ್ಕೊಂಡ್ರೆ, ಮಾನ್ಯ ಯಡಿಯೂರಪ್ಪನವರೇ ಬೇರೆ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಅವ್ರ ವ್ಯಕ್ತಿತ್ವನೇ ಬೇರೆ, ಇವ್ರಿಗೂ ಅವ್ರಿಗೆ ಹೋಲಿಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮಗ ಆಗಿರ್ಬೋದಷ್ಟೇ, ಅವರ ಒಂದು ಆದರ್ಶ ಬೇರೆ, ಅವರ ಒಂದು ವ್ಯಕ್ತಿತ್ವ ಬೇರೆ. ವಿರೋಧದಲ್ಲಿದ್ದರು ಅಂಥವ್ರನ್ನ ಮಾತಾಡಿ ಅವ್ರ ಜೊತೆಗೆ ಇಟ್ಕೊಳ್ತಾ ಇದ್ರು.
ನೋಡಿ, ಹೈಕಮಾಂಡ್ ನನ್ನ ಅಭಿಪ್ರಾಯಕ್ಕೆ ಸ್ಪಂದಿಸದಿದ್ರೆ ಬೇರೆ ತೀರ್ಮಾನವನ್ನ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ ಸುಧಾಕರ್. ನನ್ನ ಮುಂದಿನ ರಾಜಕೀಯ ನಡೆಯ ಬಗ್ಗೆ ತೀರ್ಮಾನವನ್ನ ಕೈಗೊಳ್ತೀನಿ. ನನ್ನ ಕೊನೆಯ ಪ್ರಯತ್ನ ರಾಷ್ಟ್ರೀಯ ನಾಯಕರಿಗೆ ಹೇಳ್ತೀನಿ, ಭೇಟಿಯಾದಾಗ ಎಲ್ಲ ವಿಚಾರಗಳನ್ನ ಅವ್ರ ಮುಂದೆ ಪ್ರಸ್ತಾಪ ಪಡಿಸ್ತೀನಿ ಅಂತ ಹೇಳಿದ್ರು. ಇನ್ ಕೇಸ್ ರಾಷ್ಟ್ರೀಯ ನಾಯಕರು, ಬಿಜೆಪಿಯ ಹೈಕಮಾಂಡ್ ನಾಯಕರು ನನಗೆ ಸ್ಪಂದಿಸಿಲ್ಲ ಅಂತ ಇದ್ರೆ ನನ್ನ ಮುಂದಿನ ರಾಜಕೀಯ ನಡೆ ಏನಿರಬೇಕು ಅಂತ ಅದ್ರ ಬಗ್ಗೆ ನಾನು ಆದಷ್ಟು ಬೇಗ ತೀರ್ಮಾನ ಮಾಡ್ತೀನಿ ಅಂತ ಸುಧಾಕರ್ ಮಾತಾಡಿರು. ನನ್ನ ರಾಜಕೀಯ ನಡೆ ಏನಿರಬೇಕು ಅಂತ ಮುಂದೆ ತೀರ್ಮಾನ ಆಗುತ್ತೆ. ನನಗೆ ಪದವಿಗಳು ಮುಖ್ಯ ಅಲ್ಲ, ಸೆಲ್ಫ್ ರೆಸ್ಪೆಕ್ಟ್, ಸ್ವಾಭಿಮಾನ ಮುಖ್ಯ ಅಂತ ಹೇಳಿದ್ದ. ಬಿಜೆಪಿ ನಾಯಕರಿಗೆ ಈ ಮೂಲಕವಾಗಿ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿರೋದು ಸಂಸದ ಡಾಕ್ಟರ್ k sudhakar. ಪದವಿಗಳು ಮುಖ್ಯ ಅಲ್ಲ, ಅಧಿಕಾರ ಮುಖ್ಯ ಅಲ್ಲ, ಸೆಲ್ಫ್ ರೆಸ್ಪೆಕ್ಟ್, ಸ್ವಾಭಿಮಾನ ಮುಖ್ಯ ನನಗೆ, ಅದು ಸಿಗ್ತಾ ಇಲ್ಲ ಅಂತ ವಾಗ್ದಾಳಿ ನಡೆಸಿರೋದು.
ಮುಖ್ಯಮಂತ್ರಿ ಮಾಡುವಾಗ ಇಲ್ಲೇ ನಮ್ಮ ಮನೆಗೆ ಎಷ್ಟಲ್ಲಿ ಬಂದ್ರಿ, ಏನೇನು ಭರವಸೆ ಕೊಟ್ರಿ ನನಗೆ, ನಡ್ಕೊಂಡಿದ್ದೀರಾ ನೀವು?
ಬಸವಣ್ಣವ್ರ ಪಾದದ ಮೇಲೆ ಪ್ರಮಾಣ ಮಾಡಿದ್ರಿ, ನಡ್ಕೊಂಡಿದ್ದೀರಾ ನೀವು ಏನಾದರೂ ಒಂದು ವಿಚಾರದಲ್ಲಿ?
ಯಾವ ಬಂದಿತ್ತು? ಯಾವ
ಅವಾಗಪ್ಪ 19, 20.
ಓಕೆ.
ಹಾಗಾಗಿ ಬಹಳಷ್ಟು ನೋವನ್ನು ಪಟ್ಟಿದ್ದೀವಿ. ಆದರೆ ನಾವು ನಂಬಿರ್ತಕ್ಕಂಥ ಪಕ್ಷ, ರಾಷ್ಟ್ರೀಯ ನಾಯಕರುಗಳು, ಅವರಿಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಇವರು ಇದೇ ರೀತಿ ನಮ್ಮನ್ನು ರಾಜಕೀಯವಾಗಿ ಸಮಾಧಿ ಮಾಡೋಕ್ಕೆ ಹೊರಟಿದ್ರೆ ನಾವು ಕೂಡ ರಾಜಕೀಯದ ನಮ್ಮ ಅಳಿವು ಉಳಿನ ಪ್ರಶ್ನೆ ಆಗ್ತದೆ. ನಾವು ಮುಂದೆ ಏನು ತೀರ್ಮಾನ ತಗೋಬೇಕು ತಗೋಬೇಕಾಗ್ತದೆ. ಅವತ್ತು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ಲೈವ್ ನಲ್ಲಿದ್ದಾರೆ. ಕೃಷ್ಣ, ಈಗಾಗಲೇ ಬಿಜೆಪಿ ಪಕ್ಷದಲ್ಲಿ ರೆಬಲ್ಸ್ ಟೀಮ್ ನಿಂದ ಆಗ್ತಾ ಇರುವಂತಹ ಡ್ಯಾಮೇಜ್ಗಳು, ಅಸಮಾಧಾನ ಅದೆಲ್ಲವನ್ನು ಕೂಡ ನೋಡ್ತಾ ಇದ್ವಿ ನಾವು. ಬಂಡಾಯ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ. ಇದಕ್ಕೀಗ ಸುಧಾಕರ್ ಕೂಡ ಎಂಟ್ರಿ ಕೊಟ್ಟಿರುವಂತದ್ದು ಸಹಜವಾಗಿ ರೆಬಲ್ಸ್ ಟೀಮ್ಗೆ ಒಂದು ರೀತಿಯಾದಂತಹ ಬೂಸ್ಟರ್ ಸಹಜವಾಗಿ ಇದ್ದೇ ಇರುತ್ತೆ. ಬಟ್ ಏಕಾಏಕಿಯಾಗಿ ಸುಧಾಕರ್ ಅವರು ಈ ರೀತಿಯಾಗಿ ಬ್ಲಾಸ್ಟ್ ಆಗೋದಕ್ಕೆ ರೀಸನ್ ಏನು? ಈ ಒಂದು ಪ್ರಕರಣವನ್ನ ಅಂದ್ರೆ ಸುಧಾಕರ್ ಅವರು ಮಾತನಾಡ್ತಾ ಇರೋದನ್ನ ಗಮನಿಸ್ತಾ ಇದ್ರೆ, ಇದನ್ನ ವೈಡ್ ಆಂಗಲ್ ಅಲ್ಲಿ ನೋಡ್ತಾ ಹೋದ್ರೆ ಏನ್ ಅನ್ಸುತ್ತೆ ಕೃಷ್ಣ?
ಅರುಣ್, ಈಗಾಗಲೇ ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಭಿನ್ನಮತ ದೊಡ್ಡ ಮಟ್ಟದಲ್ಲಿ ಕಳೆದ ಹಲವು ದಿನಗಳನ್ನು ಕೂಡ ನಡೀತಾ ಇತ್ತು. ಆದ್ರೀಗ ಎಲ್ಲೋ ಒಂದ್ ಕಡೆ ನೂತನ ಜಿಲ್ಲಾಧ್ಯಕ್ಷಗಳ ನೇಮಕ ಬಳಿಕವಾಗಿ ಮತ್ತೆ ಈಗ ಅಸಮಾಧಾನ ಭುಗಿಲೆದ್ದಿರುವಂತದ್ದು. ನೀವು ಕೂಡ ಹೇಳ್ತಾ ಇದ್ರಿ ರೆಬಲ್ಸ್ ಟೀಮ್ ಇಂದ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗ್ತಾ ಇತ್ತು ಅನ್ನುವಂಥದ್ದು. ಈಗ ಎಲ್ಲೋ ಒಂದ್ ಕಡೆ ಸುಧಾಕರ್ ಅವರು ಕೂಡ ಈಗ ಏನ್ ಮಾತಾಡಿದ್ದಾರೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇದು ರೆಬಲ್ ಟೀಮ್ಗೆ ಮತ್ತಷ್ಟು ಬೂಸ್ಟ್ ಸಿಕ್ಕಂತಾಗಿರುವಂತದ್ದು. ಬಹುಶಃ ಅರುಣ್, ಬರುವಂತ ದಿನಗಳಲ್ಲಿ vijayendra ಅವರ ತಲೆದಂಡ ಅಥವಾ ಬದಲಾವಣೆ ಆಗೋದ್ರಲ್ಲೂ ಕೂಡ ಆಶ್ಚರ್ಯ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ರಾಜ್ಯ ಬಿಜೆಪಿ ವಲಯದಲ್ಲಿ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಯಾಕಂದ್ರೆ vijayendra ಅವರು ಅಧ್ಯಕ್ಷರಾದ ಬಳಿಕವಾಗಿ ದೊಡ್ಡ ಮಟ್ಟದಲ್ಲಿ ವಿರೋಧ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು ನಿಜ. ಮತ್ತೆ ರೆಬಲ್ ಟೀಮ್ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಕಾರ್ಯತಂತ್ರವನ್ನ ಮಾಡಿಸೋದ್ರ ಮುಖಾಂತರವಾಗಿ ಅವ್ರನ್ನ ಇಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಕಾರ್ಯತಂತ್ರವನ್ನು ಕೂಡ ಮಾಡಿದ್ರು. ಮತ್ತೆ ಈಗಾಗಲೇ vijayendra ಅವರು ಅವರ ವಿರೋಧದ ನಡುವೆ ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲೂ ಕೂಡ ಹೈಕಮಾಂಡ್ಗೆ ಕಳಿಸಿ ಈಗ ಹೈಕಮಾಂಡ್ ನಾಯಕರ ಸಮ್ಮತಿಯನ್ನು ಕೊಟ್ಟು ಈಗಾಗಲೇ ಜಿಲ್ಲಾಧ್ಯಕ್ಷರು ಕೂಡ ನೇಮಕವನ್ನ ಮಾಡಲಾಗಿದೆ. ಆದ್ರೆ ಎಲ್ಲ ಒಂದ್ ಕಡೆ ಚಿಕ್ಕಬಳ್ಳಾಪುರಕ್ಕೆ ಸೀಮಿತವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ನೇಮಕ ವಿಚಾರದಲ್ಲಿ ಎಲ್ಲ ಒಂದ್ ಕಡೆ vijayendra ಅವರು ಸಂಸದ ಡಾಕ್ಟರ್ k sudhakar ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ಮತ್ತೆ ಅಭಿಪ್ರಾಯವನ್ನು ಕೇಳಿಲ್ಲ, ಮತ್ತೆ ಅವ್ರು ಹೇಳಿದಂತವ್ರನ್ನು ಕೂಡ ಅಧ್ಯಕ್ಷರಾಗಿ ನೇಮಕವನ್ನ ಮಾಡಿಲ್ಲ ಅನ್ನೋ ಒಂದು ಅಸಮಾಧಾನ. ಮತ್ತೆ ಈಗಾಗಲೇ ಎಲ್ಲ ಒಂದ್ ಕಡೆ vijayendra ಅವರು ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಭೇಟಿಗೆ ಅವಕಾಶ ಕೇಳಿದ್ರು ಕೂಡ sudhakar ಭೇಟಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಅನ್ನೋದು ಕೂಡ ಒಂದು ದೊಡ್ಡ ಮಟ್ಟದ ಆಪಾದನೆ ಆಗಿರುವಂತದ್ದು. ಮತ್ತೆ ಈಗಾಗಲೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಸುಧಾಕರ್ ಅವರನ್ನ ಸೋಲಿಸೋದಕ್ಕೆ ಇದೇ ಸಂದೀಪ್ ರೆಡ್ಡಿ ಅವರು ಕಾರಣರಾದ್ರು ಅನ್ನೋ ಒಂದು ಆಪಾದನೆ ಈಗಾಗಲೇ ಸುಧಾಕರ್ ಅವರು ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಬಿಜೆಪಿಯ ನೆಲೆಯೇ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನನ್ನ ನೇತೃತ್ವದಲ್ಲಿ ಈಗಾಗಲೇ ಪಕ್ಷ ಬಲವರ್ಧನೆ ಆಗಿರುವಂತದ್ದು, ಅಲ್ಲಿ ಕಳೆದ ಬಾರಿ ಕೂಡ ಗೆದ್ದಿರುವಂತದ್ದು. ಆದ್ರೆ ಇಂಥ ಸಂದರ್ಭದಲ್ಲಿ ನನ್ನನ್ನು ನಿರ್ಲಕ್ಷ್ಯವನ್ನ ಮಾಡಿ ಈಗಾಗಲೇ ಅವರ ಅಧ್ಯಕ್ಷರಾಗಿ ನೇಮಕವನ್ನು ಮಾಡಿದ್ದಾರೆ. ಬರುವಂತ ದಿನಗಳಲ್ಲಿ ಅಲ್ಲಿ ಒಂದು ಸ್ಥಾನವನ್ನಾದರೂ ಗೆದ್ದಿ ತೋರಿಸಿ ಅನ್ನೋ ಒಂದು ಸವಾಲನ್ನ ಈಗಾಗಲೇ ಡಾಕ್ಟರ್ k sudhakar ಅವರು ಹಾಕಿರುವಂತದ್ದು. ಸುಧಾಕರ್ ಹೊರತುಪಡಿಸಿ ಈಗಾಗಲೇ ಸುಧಾಕರ್ ಅವರು ಕಳೆದ ಹಲವು ದಿನಗಳಿಂದ ಕೂಡ vijayendra ವಿರುದ್ಧವಾಗಿ ಒಂದಷ್ಟು ಅಸಮಾಧಾನ ಇದ್ರೂ ಕೂಡ ಬಹಿರಂಗವಾಗಿ ಎಲ್ಲೂ ಕೂಡ ವ್ಯಕ್ತಪಡಿಸಿರಲಿಲ್ಲ. ಆದ್ರೀಗ ತಮ್ಮ ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲಿ ಎಲ್ಲೊಂದ್ ಕಡೆ ನಮ್ಮ ನಿರ್ಲಕ್ಷ್ಯವನ್ನು ಮಾಡಿ ಈಗಾಗಲೇ ನೇಮಕವನ್ನು ಮಾಡಿರುವಂತಹ ಸಂದರ್ಭದಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕಿರುವಂತದ್ದು. ಇದಲ್ಲದೆ ಬೇರೆ ಬೇರೆ ಹೆಸರುಗಳು ಅಂದ್ರೆ ಈಗಾಗಲೇ ಗೋವಿಂದ ಕಾರಜೋಳ ಅವರ ಹೆಸರನ್ನು ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ. ಮತ್ತೆ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಆಗಿರ್ಬೋದು, ಮತ್ತೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಸಿಟಿ ರವಿ ವಿಚಾರ ಆಗಿರ್ಬೋದು, ಮತ್ತೆ ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸದಾನಂದ ಗೌಡರು ಆಗಿರ್ಬೋದು, ಮತ್ತೆ ಬೆಂಗಳೂರು ನಗರದ ಸೀಮಿತವಾಗಿ ಅಶ್ವತ್ಥನಾರಾಯಣ ಅವರ ಹೆಸರು ಕೂಡ ಅಲ್ಲಿ ಮೆನ್ಷನ್ ಅನ್ನ ಮಾಡಿರುವಂತದ್ದು. ಅಂದ್ರೆ ಹಿರಿಯ ನಾಯಕರನ್ನ ಸಂಪೂರ್ಣವಾಗಿ ಕಡೆಗಣನೆ ಮಾಡಿ ಅವ್ರನ್ನ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಎಲ್ಲ ಒಂದ್ ಕಡೆ ಏಕ ಚಕ್ರಾಧಿಪತ್ಯವಾಗಿ ಜಿಲ್ಲಾಧ್ಯಕ್ಷಗಳನ್ನ ನೇಮಕವನ್ನ vijayendra ಅವರು ಮಾಡಿದ್ದಾರೆ ಅನ್ನೋ ನೇರವಾದಂತಹ ಆಪಾದನೆಯನ್ನು ಕೂಡ ಮಾಡಿರುವಂತದ್ದು. ಬಹುಶಃ dr sudhakar ಅವರ ಈ ಒಂದು ಮಾತಿಗೆ ಈಗಾಗಲೇ ಹೆಸರು ಏನು ಉಲ್ಲೇಖವನ್ನ ಮಾಡಿದ್ರೆ ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ಅವರಿಗೆ ಸಪೋರ್ಟ್ ಅನ್ನ ಮಾಡಿದ್ರೆ vijayendra ಅವರ ವಿರುದ್ಧವಾಗಿ ಸಂಪೂರ್ಣವಾಗಿ ವಿರೋಧ ವ್ಯಕ್ತವಾಗುವಂತ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಈಗ ಚಿಕ್ಕಬಳ್ಳಾಪುರಕ್ಕೆ ವಿಚಾರವಾಗಿ ಎಲ್ಲ ಒಂದ್ ಕಡೆ ಸುಧಾಕರ್ ಅವರು ಇಷ್ಟು ದೊಡ್ಡ ಮಟ್ಟದ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು, ನೇರವಾಗಿ vijayendra ಅವರನ್ನ ಬದಲಾವಣೆ ಮಾಡಿ ಅನ್ನೋ ಒಂದು ಡಿಮ್ಯಾಂಡ್ ಅನ್ನು ಕೂಡ ಮಾಡಿರುವಂತದ್ದು. ಮತ್ತೆ ಬರುವಂತ ದಿನಗಳಲ್ಲಿ ಏನಾದರೂ ಇದ್ರ ಬಗ್ಗೆ ಗಮನವನ್ನ ಹೈಕಮಾಂಡ್ ನಾಯಕರು ಗಮನವನ್ನು ಹರಿಸಿಲ್ಲ ಅಂತಂದ್ರೆ ಮತ್ತೆ ಬರುವಂತ ದಿನಗಳಲ್ಲಿ ತಮ್ಮ ಬೇರೆ ರೀತಿಯಂತ ನಿರ್ಣಯ ಅಂದ್ರೆ ಪಕ್ಷ ಬಿಡುವಂತದ್ದಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಂತ ಪಕ್ಷದಿಂದ ಅಂತರವನ್ನ ಕಾಯ್ದುಕೊಳ್ಳುವಂಥದ್ದು, ಹೀಗೆ ಒಂದಷ್ಟು ನಿರ್ಧಾರವನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಈಗಾಗಲೇ ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಸದ್ಯಕ್ಕೆ ಚಿಕ್ಕಬಳ್ಳಾಪುರ ಸೀಮಿತವಾಗಿ ಮೊದಲ ಹಂತವಾಗಿ ಡಾಕ್ಟರ್ k sudhakar ಅವರು ಈಗ ಒಂದು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಆದರೆ ಬರುವಂತ ದಿನಗಳಲ್ಲಿ ಬೇರೆ ಬೇರೆ ಜಿಲ್ಲಾಧ್ಯಕ್ಷಗಳ ನೇಮಕ ವಿಚಾರದಲ್ಲೂ ಕೂಡ ಒಂದಷ್ಟು ಅಸಮಾಧಾನ ಭುಗಿಲೇಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಡಾಕ್ಟರ್ vijayendra ಅವರು ಎಲ್ಲ ಒಂದ್ ಕಡೆ ಆಂತರಿಕ ಚುನಾವಣೆ ನಡೆಸಿದ್ದೇನೆ, ಏಕಾಏಕಿ ತಮ್ಮ ನೇಮಕವನ್ನ ಮಾಡೋದ್ರ ಮುಖಾಂತರವಾಗಿ ಒಂದು ರೀತಿ ಅಡ್ಡದಾರಿಯಲ್ಲಿ ಅಧ್ಯಕ್ಷರಾಗಿ ಹೊರಟಿದ್ದಾರೆ ಅನ್ನೋ ಒಂದು ಆಪಾದನೆಯನ್ನ ಮಾಡಿದರೆ ಬರುವಂತ ದಿನಗಳಲ್ಲಿ ಮತ್ತಷ್ಟು ಅಸಮಾಧಾನ ರಾಜ್ಯ ಬಿಜೆಪಿಯಲ್ಲಿ ಭುಗಿಲೇಳುವಂತ ಸಾಧ್ಯತೆ ಇರುವಂತದ್ದು.
Okay, okay,
Arun.
yes, thank you, thank you Krishna ಡೀಟೇಲ್ಸ್ಗೆ.